ನನಗೆ ಬಹಳ ಹೀಗೆ ಮಾತಾಡುವಾಗ ಅನ್ನಿಸ್ತದೆ, ಈ ಜಗತ್ತಿನಲ್ಲಿ ತುಂಬಾ ಪವಿತ್ರ ಜಾಗ ಇದ್ರೆ ದೇವಸ್ಥಾನ. ಯಾಕೆ ಗೊತ್ತಾ? ಅಪನಂಬಿಕೆಯವರು, ದೇವರಿಲ್ಲ ಅನ್ನುವವರು, ಇದೊಂದು ಮೌಢ್ಯ ಅನ್ನುವವರು, ಅಲ್ಲಿಗೆ ಹೋಗಿ ಏನಾಗ್ಬೇಕು ಅನ್ನುವವರು ಉಳಿದ ಎಲ್ಲ ಜಾಗದಲ್ಲಿ ಓಡಾಡ್ತಾರೆ. ಹೀಗೆ ಮಾತಾಡುವವರು ಅವರು ವಿಶ್ವವಿದ್ಯಾಲಯಗಳಲ್ಲಿ ಇರ್ತಾರೆ, ಅವರು ಒಂದು ಪಾರ್ಕಿನಲ್ಲಿ ಇರ್ತಾರೆ, ಅವರೊಂದು ಸಮುದ್ರ ತಟಕ್ಕೆ ಹೋದ್ರೆ ಇದ್ದಾರೆ, ನದಿ ತಟಕ್ಕೆ ಹೋದರೆ ಇದ್ದಾರೆ. ಆದ್ರೆ ಅವರು ಎಂದೂ ದೇವಾಲಯ ಒಂದು ಜಾಗಕ್ಕೆ ಬಂದಿರೋದಿಲ್ಲ. ಹಾಗಾಗಿ ಅಪನಂಬಿಕೆಯಿಂದ ಸ್ಪರ್ಶವಾಗದ ಪವಿತ್ರ ಜಾಗ ಒಂದಿದ್ರೆ ಅದು ದೇವಾಲಯ. ಅಲ್ಲಿ ಎಲ್ಲರೂ ನಂಬಿಕೆ ಇರೋರು ಮಾತ್ರ ಹೋಗುದು, ಅಪನಂಬಿಕೆ ಇರೋರು ಯಾರು ಹೋಗಲ್ಲ. ಹಾಗಾಗಿ ಒಂದು ನಂಬಿಕೆಯನ್ನ ಬಹಳ ಸುಂದರವಾಗಿ ಕಟ್ಟಿಕೊಡುವ ಅದ್ಭುತ ಜಾಗ ದೇವಸ್ಥಾನ. ಅಂಥದೇ ಒಂದು ಅದ್ಭುತ ಜಾಗ ಈ ದೇಹ ಕೂಡ. ಈ ದೇಹವನ್ನು ಹಾಗೆ ಮಾಡಬಹುದು ಅಂತ ಬಸವಣ್ಣ ಒಂದು ಅರ್ಥದಲ್ಲಿ ಇದನ್ನೇ ದೇವಸ್ಥಾನ ಮಾಡಿ ಇದರೊಳಗೆ ದೇವರಿದ್ದಾನೆ, ಆತ್ಮಲಿಂಗ ಅಂತ ಲಿಂಗವನ್ನು ಕೈಯಲ್ಲಿಟ್ಟು ಪೂಜಿಸಿ ಅಂತ ಹೇಳಿದ್ರೆ, ಅಲ್ಲಮ ಅದನ್ನು ಮತ್ತು ಮುಂದುವರಿಸಿ ಹೇಳ್ತಾನೆ, ನನ್ನ ಕಾಲು ಕಂಬ, ದೇಹ ದೇಗುಲ, ಆದರೆ ಶಿರ ಹೊನ್ನ ಕಳಸೂ ಹೇಳ್ತಾನೆ, ನಾಲಿಗೆಯ ಗಂಟೆ ಮಾಡಿ ಹೃದಯ ಸಿಂಹಾಸನದಲ್ಲಿ ಲಿಂಗವನ್ನು ಪ್ರತಿಷ್ಠಾಪಿಸಿ ಗುಹೇಶ್ವರನಿಂದ ಅಭಿನ್ನವಾಗಿ ಇದ್ದೇನಯ್ಯ ಅಂತ. ಅಂದ್ರೆ ಇದರಲ್ಲಿ ಅದನ್ನು ಕಾಣುವ ಅಭಿನ್ನತೆ ಬರುವವರೆಗೆ ಅದು ದೇವರನ್ನ ನಮ್ಮಲ್ಲಿ ಸಾಕ್ಷಾತ್ಕರಿಸಿಕೊಳ್ಳಬಹುದಾದ ಒಂದು ಸಾಧ್ಯತೆ ಅನ್ನುವ ಲೆವೆಲ್ನವರೆಗೆ ಅಲ್ಲಮ ಅದನ್ನು ವಿಸ್ತರಿಸ್ತಾನೆ. ಎಲ್ಲಕ್ಕೂ ಮಿಗಿಲಾಗಿ ದೇವಾಲಯ ಪವಿತ್ರ ಜಾಗ ಅಂದಾಗ ದೇವಾಲಯವನ್ನ ಕೆಲವು ಕಾರಣಕ್ಕಾಗಿ ನಿರ್ಮಾಣ ಮಾಡಲಾಗ್ತದೆ. ಯಾವುದೋ ಒಂದು ನೋಡಿ, ಇಲ್ಲೊಂದು ಯಾವುದೋ ನದಿ ಇದೆ, ಅದರ ಸೌಂದರ್ಯವೋ ಅದರ ಪಾವಿತ್ರ್ಯವೋ ಅದರ ವಿಶೇಷತೆಯೋ, ಆ ವಿಶೇಷತೆ ನೋಡ್ತಾರೆ, ಇಲ್ಲೊಂದು ದೇವಸ್ಥಾನ ಮಾಡೋಣ. ನೀವು ಉತ್ತರ ಭಾರತಕ್ಕೆ ಹೋಗಿ ಬೆಟ್ಟದ ತುತ್ತ ತುದಿ ಇನ್ನು ಇದಕ್ಕಿಂತ ಸುಂದರ ಜಾಗ ಇಲ್ಲ ಅಂತ ಕಾಣಿಸುವ ಜಾಗಗಳಲ್ಲಿ ದೇವಾಲಯ ಮಾಡಿದ್ದಾರೆ. ಯಾಕೆಂದ್ರೆ ಸೌಂದರ್ಯದಲ್ಲಿ ದೇವರನ್ನು ಕಾಣೋದು, ಪಾವಿತ್ರ್ಯಗಳಲ್ಲಿ ದೇವರನ್ನು ಕಾಣೋದು, ವಿಶೇಷ ಸಂದರ್ಭಗಳ ಒಂದು ಆ ಮಿಲನಗಳಲ್ಲಿ, ನದಿಯ ಮಿಲನ, ಬೆಟ್ಟದ ಮಿಲನ, ಅಲ್ಲಿ ದೇವರನ್ನು ಕಾಣೋದು. ಈ ತರ ದೇವಾಲಯ ಅನ್ನೋದು ಕೂಡ ಒಂದು ಅದ್ಭುತವಾದ ಮುಖ್ಯ ಕಾಣಿಕೆಯನ್ನು ಒಳಗೊಂಡು ಹುಟ್ಟಿದ ಜಾಗ. ಅಲ್ಲಿ ಸುಮ್ ಸುಮ್ನೆ ದೇವರಿಲ್ಲ. ಆಮೇಲೆ ಪ್ರತಿ ದೇವಸ್ಥಾನಕ್ಕೆ ಒಂದು ದೇವಾಲಯವನ್ನ ನಿರ್ಮಾಣ ಮಾಡುವ ಹೊತ್ತಿಗೆ ಒಂದು ನಿರ್ದಿಷ್ಟ ಉದ್ದೇಶದ ಪ್ರತಿಷ್ಠಾಪನಾ ಪೂಜೆ ಮತ್ತು ಆ ಕಾರಣದ ಸಂಕಲ್ಪ ಇರ್ತದೆ, ಅದಕ್ಕನುಗುಣವಾಗಿ ದೇವಸ್ಥಾನ ನಡೀತದೆ. ಶಬರಿಮಲೆಯನ್ನ ಬಹಳ ಬಾರಿ ತುಂಬಾ ದುರುಪಯೋಗ ಮಾಡಲಾಗಿದೆ ಅಂತ ನಂಗೆ ಈ ಸಂದರ್ಭದಲ್ಲಿ ಹೇಳಬೇಕು ಅಂತ ಅನ್ನಿಸ್ತಾ ಇದೆ. ಕಾರಣ ಇಷ್ಟೇ, ದೇವಾಲಯಕ್ಕೆ ಪ್ರವೇಶ ಇಲ್ಲ ಅಂದಾಗ ಯಾಕಿಲ್ಲ ಅನ್ನೋದನ್ನ ವಿಚಾರಿಸಿಕೊಳ್ಳುವ ಒಂದು ಮನಸ್ಸು ಕೂಡ ನಮಗೆ ಬೇಕು. ಉತ್ತರ ಭಾರತದಲ್ಲಿ ಒಂದು ದೇವಿಯ ದೇವಸ್ಥಾನ ಇದೆ, ಅಲ್ಲಿ ಪುರುಷರಿಗೆ ಪ್ರವೇಶ ಇಲ್ಲ, ಅದಕ್ಕೊಂದು ಕಾರಣ ಇದೆ. ಇಲ್ಲಿ ನೀವು ಸಮಾನವಾಗಿ ಯೋಚನೆ ಮಾಡಿದ್ರೆ ಸಮಾನತೆ ಕ್ರಾಂತಿಗೆಲ್ಲ ದೇವಸ್ಥಾನ ಜಾಗವ ಅಂತ ಒಂದು ದೊಡ್ಡ ಪ್ರಶ್ನೆ. ಯಾಕೆ ಕೇಳ್ತೀನಿ ನೋಡಿ, ಇದನ್ನು ದೇವಾಲಯವನ್ನು ಪ್ರತಿಷ್ಠಾಪನೆ ಮಾಡುವಾಗಲೇ ಆ ಶಬರಿಮಲೆಯ ಅಯ್ಯಪ್ಪನನ್ನು ನೀವು ಗಮನಿಸಿ, ಎಲ್ಲ ಅಯ್ಯಪ್ಪ ದೇವಸ್ಥಾನದಲ್ಲಿ ಸ್ತ್ರೀಯರಿಗೆ ಪ್ರವೇಶ ಇಲ್ಲ ಅಂತಿಲ್ಲ.
ಉಳಿದ ಎಲ್ಲ ಕಡೆ ಪ್ರವೇಶ ಇದೆ, ಕೇವಲ ಶಬರಿಮಲೆಗಿಲ್ಲ. ಯಾಕೆ ಅಂದ್ರೆ ಆ ದೇವಸ್ಥಾನ ಸ್ಥಾಪನೆ ಆದದ್ದೇ ವಾನಪ್ರಸ್ಥ ಆಶ್ರಮ ವಾಸಿಗಳಿಗಾಗಿ. ಸ್ವಲ್ಪ ಅದರ ಹಿನ್ನೆಲೆಯನ್ನು, ಮೂಲ ಸಂಗತಿಗಳನ್ನು ನೋಡಿ ಓದಿದಾಗ ತಿಳಿಯುತ್ತೆ. ವಾನಪ್ರಸ್ಥ ಆಶ್ರಮವನ್ನು ಯಾರು ಪ್ರ ಪ್ರವೇಶ ಮಾಡಬೇಕು ಅಂತ ಸಂಕಲ್ಪ ಮಾಡ್ತಾರೆ, ಆಗಸ್ಟ್ ತಿಂಗಳಿಗೆ ಅವರಿಗೆ ಒಂದು ಅಲ್ಲಿ ವಿಧಿವಿಧಾನ ನಡೆಯುತ್ತದೆ. ಏನು ಆಚರಣೆ ಅಂದ್ರೆ ಅದು ಅನ್ನಪ್ರಾಶನ ವಿಧಿವಿಧಾನ ಅಂತ. ಅನ್ನಪ್ರಾಶನ ಅಂದ್ರೆ ಏನು? ತಮ್ಮ ಮೊಮ್ಮಕ್ಕಳಿಗೆ ಅನ್ನ ಉಣಿಸುವ, ದೇವರ ಸನ್ನಿಧಿಯಲ್ಲಿ ಮೊತ್ತ ಮೊದಲನೇ ಬಾರಿಗೆ ಅನ್ನ ಉಣಿಸುವ ಕ್ರಿಯೆ. ಆ ಮೊಮ್ಮಕ್ಕಳಿಗೆ ಅನ್ನ ಉಣಿಸಿದ ಆ ವೃದ್ಧ ದಂಪತಿಗಳು, ನಮ್ಮ ಮೊಮ್ಮಗು ಅನ್ನ ಊಟ ಮಾಡುವ ಸ್ಥಿತಿಗೆ ಬಂತು, ಇನ್ನು ನಾವು ಸಂಸಾರ ಈ ಲೌಕಿಕವನ್ನು ಬಿಡ್ಲಿಕ್ಕೆ ಸಮಯ ಸರಿಯಾಗಿದೆ, ನಾವಿನ್ನು ಬಿಡಬಹುದು, ಇನ್ನು ಮುಂದೆ ನಾವು ವಾನಪ್ರಸ್ಥ ಪ್ರವೇಶ ಮಾಡಬಹುದು ಅಂತ ಆಗಸ್ಟ್ ತಿಂಗಳಿನಲ್ಲಿ ಆ ಒಂದು ಸಂಕಲ್ಪ ಮಾಡ್ತಾರೆ. ಸಂಕಲ್ಪ ಮಾಡಿದ ನಂತರ ಅವರು ಆ ಸಂಕಲ್ಪಕ್ಕನುಗುಣವಾದ ವ್ರತಗಳನ್ನು ಜನವರಿ ಹದಿನಾಲ್ಕರವರೆಗೆ ನೆರವೇರಿಸ್ತಾರೆ ತಮ್ಮ ಜೀವನದಲ್ಲಿ. ಹದಿನಾಲ್ಕನೇ ತಾರೀಕು ಹದಿನೈದನೇ ತಾರೀಕು ಒಟ್ಟು ಮಕರ ಸಂಕ್ರಮಣದ ಜ್ಯೋತಿ ಕಂಡ ದಿನ ಅವರ ಸಂಕಲ್ಪ ಆವತ್ತು ಫೈನಲ್. ಫೈನಲ್ ಅಂದ್ರೆ ಆ ದಿವಸ ನಾವು ಇನ್ನು ವಾನಪ್ರಸ್ಥ ವಾಸ, ನಾವಿನ್ನು ಸನ್ಯಾಸ ದೀಕ್ಷೆಯ ಪೂರ್ವಾಶ್ರಮಕ್ಕೆ ಬಂದಿದ್ದೇವೆ, ಕೆಲವು ವ್ರತಾಚರಣೆಗಳನ್ನು ನಾವಿನ್ನು ಮುಂದೆ ಪಾಲಿಸ್ತೇವೆ ಅಂತ. ನೀವು ಗಮನಿಸಬೇಕು ದಯವಿಟ್ಟು. ಆಗಸ್ಟ್ ತಿಂಗಳಿನ ಅನ್ನಪ್ರಾಶನ ವಿಧಿಗೆ ಅವರ ಮಗಳು ಹೋಗಬಹುದು, ಮೊಮ್ಮಗುವನ್ನು ಕರ್ಕೊಂಡು ಮಗಳು ಮಗಳ ಗಂಡ ಬರ್ತಾರೆ, ಅಳಿಯ ಮಗಳು ಹೋಗಬಹುದು, ಮಗ ಸೊಸೆ ಹೋಗಬಹುದು. ಹೆಣ್ಮಕ್ಕಳಿಗೆ ಆಗ ನಿಷೇಧ ಇಲ್ಲ. ಸಂಕಲ್ಪ ಮಾಡಿದ ನಂತರದ ಮಕರ ಸಂಕ್ರಮಣ ವ್ರತದ ದಿವಸ ಏನಿದೆ ಅಲ್ಲ, ಅದು ವಾನಪ್ರಸ್ಥ ಆಶ್ರಮವಾಸಕ್ಕೆ ಪ್ರವೇಶ ಮಾಡುವ ದಿನ. ಆವತ್ತು ಮಾತ್ರ ಯುವಕ ಯುವತಿ ದಂಪತಿಗಳು ಬರಬಾರ್ದು ಅಂತ ನಿಷೇಧ ಮಾಡಿದ್ದಾರೆ. ಕಾರಣ ಏನು ಅಂದ್ರೆ, ವಾನಪ್ರಸ್ಥಾಶ್ರಮಕ್ಕೆ ಹೊರಟ ಈ ವಯಸ್ಸಾದವರಿಗೆ ಮತ್ತೆ ಲೌಕಿಕ ಆಕರ್ಷಣೆ ಆಗಬಾರದು ಅನ್ನುವ ಕಾರಣಕ್ಕೆ ಹುಟ್ಟಿದ ಪರಂಪರೆ ಅದು. ಅದಕ್ಕಾಗಿ ಏನ್ ಹೇಳಿದ್ರು, ವಯಸ್ಸಾದ ವಯಸ್ಸಾಗಿ ಯುವತಿಯರಿರುವ ಗಂಡ ಹೆಂಡತಿ ದಾಂಪತ್ಯ ಮಾಡಿಕೊಳ್ಳುವ ಆ ವಯಸ್ಸಿನವರು ಬರೋದು ಬೇಡ ಅಂತ. ಗೊತ್ತಿಲ್ಲದವ್ರು ಏನ್ ಮಾಡಿದ್ರು, ಮುಟ್ಟಾದವರು ಬರಬಾರ್ದು, ಅದಕ್ಕೆ ಹೆಣ್ಮಕ್ಳಿಗೆ ಪ್ರವೇಶ ಇಲ್ಲ ಅಂದ್ರು. ಇದು ಹೇಗೆ ಅಂದ್ರೆ, ನಿಮಗೆ ಪುರೋಹಿತರೊಬ್ರು ಮುಂಚೆ ತನ್ನ ಮನೆಯಲ್ಲಿ ಒಂದು ಬೆಕ್ಕು ಸಾಕಿದ್ರಂತೆ. ಸಾಕಿದ ಬೆಕ್ಕನ್ನು ಹೋಮ ಮಾಡುವಾಗ ಉಪದ್ರ ಕೊಡುತ್ತೆ ಅಂತ ಒಂದು ಬುಟ್ಟಿ ಮುಚ್ಚಿದ್ರಂತೆ. ಹಿಂದಿನ ಆ ಪುರೋಹಿತನಿಗೆ ಕಾರಣ ಇತ್ತು, ತಾನು ಸಾಕಿದ ಬೆಕ್ಕು ತನ್ನ ಪೌರೋಹಿತ್ಯ ಮಾಡೋ ತೊಂದರೆ ಕೊಡುತ್ತೆ ಅಂತ ಬುಟ್ಟಿ. ಕಾಲಾಂತರದಲ್ಲಿ ಎಲ್ಲಾ ಪುರೋಹಿತರು ಪಕ್ಕಕ್ಕೊಂದು ಬುಟ್ಟಿ ಮುಚ್ಚಲಿಕ್ಕೆ ಶುರು ಮಾಡಿದ್ರಂತೆ, ಗೊತ್ತಿಲ್ಲದೆ ಮಾಡುವ ಅಂಧ ಅನುಕರಣೆ. ಹಾಗೆ ದೇವಸ್ಥಾನಕ್ಕೆ ಈ ಹೆಣ್ಮಕ್ಳು ಯಾಕೆ ಬರೋದಿಲ್ಲ ಅನ್ನೋದು ಗೊತ್ತಿಲ್ಲ, ಪೂರ್ವಾಪರ ತಿಳಿಯದೆ ಏನ್ ಹೇಳಿದ್ರು ಅಂದ್ರೆ ಅವ್ರು ಮುಟ್ಟಾಕ್ತಾರಲ್ಲ ಅದಕ್ಕೆ ಬರ್ಲಿಕ್ಕಿಲ್ಲ ಅಂತ. ಇದು ಗೊತ್ತೇ ಇಲ್ಲದೆ ಮಾತಾಡಿದ ಸ್ಥಿತಿ. ನಿಮಗೆ ಒಂದು ಬಹಳ ಸೈಂಟಿಫಿಕ್ ಕ್ವೆಶ್ಚನ್ ಕೇಳ್ತೀನಿ, ಹತ್ತು ವರ್ಷದ ಒಳಗೆ ಮುಟ್ಟಾಗುವ ಎಷ್ಟು ಹೆಣ್ಣು ಮಕ್ಕಳು ಬೇಡ?
ಐವತ್ತರ ಮೇಲೆ ಮುಟ್ಟಾಗುವ ಎಷ್ಟು ಜನ ಹೆಂಗಸರಿಲ್ಲ? ಐವತ್ತರ ಮೇಲೆ ಎಲ್ಲವಡು, ಹತ್ತರ ಒಳಗಿನವರು ಎಲ್ಲವಡು. ಅಂದ್ರೆ ಬಾಲಾವಸ್ಥೆ ತೊಂದರೆ ಇಲ್ಲ. ಯುವಕ ಯುವತಿಯರು ಬಂದ್ರೆ ಇವರ ವಾನಪ್ರಸ್ಥಾಶ್ರಮಕ್ಕೆ ಧಕ್ಕೆ ಆಗಬಹುದು, ಆದ್ರಿಂದ ಬೇಡ. ಹೊರತಾಗಿ ಅದಕ್ಕೂ ಮುಟ್ಟಿಗೂ ಸಂಬಂಧ ಇಲ್ಲ. ಈ ಪಕ್ಕಾ ತಿಳುವಳಿಕೆಯನ್ನು ಮರೆತು ಹೆಣ್ಣುಮಕ್ಕಳು ಅಲ್ಲಿ ಹೋದ್ರೆ ಏನಾಗತ್ತೆ ಅಂತ ದಯವಿಟ್ಟು ಒಂದು ಮಾತು ತಿಳ್ಕೊಳ್ಳಿ. ನಿಜಕ್ಕೂ ದರ್ಶನ ಮಾಡ್ಲಿಕ್ಕೆ ಹೋದವರಿಗೆ ಏನೂ ಆಗಿಲ್ಲ, ಇನ್ನು ಕ್ರಾಂತಿ ಮಾಡ್ಲಿಕ್ಕೆ ಹೋದವರಿಗೆ ಏನಾದೀತು? ಏನೂ ಆಗ್ಲಿಕ್ಕಿಲ್ಲ.